ದಕ್ಷಿಣ ಭಾರತ ಮಟ್ಟದ ವೈಜ್ಞಾನಿಕ ಪ್ರದರ್ಶನದಲ್ಲಿ ಚಳ್ಳಕೆರೆ ಬಾಲವಿಜ್ಞಾನಿ ಪಲ್ಲವಿ ಭಾಗವಹಿಸುವ ಅವಕಾಶ. ಹೌದು, ನಾಯಕನಹಟ್ಟಿ ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕಿನ ರೇಕಲಗೇರಿ ಲಂಬಾನಿಹಟ್ಟಿ ಗ್ರಾಮದಲ್ಲಿರುವ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿನಿ ಎನ್ ಪಲ್ಲವಿ ಸತತ ಸಾಧನೆಯ ಮೂಲಕ ರಾಜ್ಯ ಮಟ್ಟದ ವಿಜ್ಞಾನ ಪ್ರದರ್ಶನದಲ್ಲಿ ಪ್ರಥಮ ಸ್ಥಾನ ಪಡೆದು ದಕ್ಷಿಣ ಭಾರತ ಮಟ್ಟದ ಬಾಲ ವೈಜ್ಞಾನಿಕ ಪ್ರದರ್ಶನಕ್ಕೆ ಆಯ್ಕೆಯಾಗಿದ್ದಾರೆ. ರಾಜ್ಯ ಸಂಶೋಧನಾ ಮತ್ತು ತರಬೇತಿ ಇಲಾಖೆ ಬೆಂಗಳೂರು ಇವರು ಆನ್ಲೈನ್ ವಿಧಾನದಲ್ಲಿ ಆಯೋಜಿಸಿದ್ದ ರಾಜ್ಯ ಮಟ್ಟದ ವೈಜ್ಞಾನಿಕ ಪ್ರದರ್ಶನದಲ್ಲಿ ತ್ಯಾಜ್ಯ ನಿರ್ವಹಣೆ ಎಂಬ ವಿಷಯದ ಅಡಿಯಲ್ಲಿ ಪಲ್ಲವಿಯವರು ಪ್ರಸ್ತುತಪಡಿಸಿದ ಪ್ಲಾಸ್ಟಿಕ್ ಕವರ್ಗಳಿಂದ ಜಲ್ಲಿಕಲ್ಲು ತಯಾರಿಕೆ ಮಾದರಿ ವಿಶೇಷ ಗಮನ ಸೆಳೆದಿತು. ವೈಜ್ಞಾನಿಕ ದೃಷ್ಟಿಯಿಂದ ಪ್ಲಾಸ್ಟಿಕ್ ಕವರ್ಗಳನ್ನು ಬೆರೆಯಿಸಿ ಜಲ್ಲಿಕಲ್ಲು ರೂಪದಲ್ಲಿ ಪರಿವರ್ತನೆ ಮಾಡಿ ಅದನ್ನು ಸಿಮೆಂಟ್ ಕಾಂಕ್ರೀಟ್ ತಯಾರಿಕೆ, ರಸ್ತೆ ಹಾಗೂ ಕಟ್ಟಡ ನಿರ್ಮಾಣಗಳಲ್ಲಿ ಬಳಸಬಹುದಾದ ಮಾದರಿಯನ್ನ ತೋರಿಸಲಾಯಿತು. ಇದು ಪ್ಲಾಸ್ಟಿಕ್ ಮರುಬಳಕೆಯೊಂದಿಗಿನ ನವೀನ ಪ್ರಯೋಗವಾಗಿ ಪರಿಗಣಿಸಲ್ಪಟ್ಟಿದೆ. ಈ ಸಾಧನೆಗೆ ಪಲ್ಲವಿಗೆ ಮಾರ್ಗದರ್ಶನ ನೀಡಿದ್ದು ರಾಜ್ಯ ಪ್ರಶಸ್ತಿ ಪುರಸ್ಕೃತ ವಿಜ್ಞಾನ ಶಿಕ್ಷಕರಾದಂತಹ ಶ್ರೀ ನಾಗಭೂಷಣ್. ವಿದ್ಯಾರ್ಥಿನಿಯ ಈ ಯಶಸ್ಸಿಗೆ ಜಿಲ್ಲೆಯ ಉಪನಿರ್ದೇಶಕರಾದಂತಹ ಶ್ರೀ ಮಂಜುನಾಥ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಶ್ರೀ ಕೆಎಸ್ ಸುರೇಶ್, ಶಾಲೆಯ ಮುಖ್ಯ ಶಿಕ್ಷಕರಾದಂತಹ ಶ್ರೀ ವೆಂಕಟೇಶ್, ಎಸ್ಡಿಎಂಸಿ ಅಧ್ಯಕ್ಷ ಕಾಟಯ್ಯ, ಶಾಲಾ ಸಿಬ್ಬಂದಿ ಹಾಗೂ ಗ್ರಾಮಸ್ಥರು ಹರ್ಷ ವ್ಯಕ್ತಪಡಿಸಿ ಅಭಿನಂದನೆ ಸಲ್ಲಿಸಿದ್ದಾರೆ.
ತಯಾರಿಸುವಾಗ ಥರ್ಮಾಕೋಲನ್ನು ಬಳಸುತ್ತಾರೆ. ನಾವು ಉಪಕರಣಗಳನ್ನು ಬಳಸಿ ಥರ್ಮಾಕೋಲನ್ನು ತ್ಯಾಜ್ಯವನ್ನಾಗಿ ಬಿಸಾಡುತ್ತೇವೆ. ಅದು ಪರಿಸರ ಮಾಲಿನ್ಯವನ್ನು ಉಂಟು ಮಾಡುತ್ತದೆ. ಏಕೆಂದರೆ ಥರ್ಮಾಕೋಲ್ ಒಂದು ಕೊಳೆಯದ ವಸ್ತು. ಅದರಿಂದ ನಾನು ಈಗ ಥರ್ಮಾಕೋಲ್ನಿಂದ ರಾಳವನ್ನು ತಯಾರಿಸುತ್ತಿದ್ದೇನೆ. ಆಗುವ ಸಾಮಗ್ರಿಗಳು: ಥರ್ಮಾಕೋಲ್, ಬೀಕರ್, ಗಾಜಿನ ಕಡ್ಡಿ, ಪೆಟ್ರೋಲ್. ಈಗ ತಯಾರಿಸುವ ವಿಧಾನ: ಪೆಟ್ರೋಲನ್ನು ಬೀಕರ್ನಲ್ಲಿ ಹಾಕುತ್ತಿದ್ದೇನೆ. ಈಗ ಥರ್ಮೋಕೋಲನ್ನು ನಾನು ಬೀಕರ್ ಪೆಟ್ರೋಲ್ ದ್ರಾವಣದಲ್ಲಿ ಕರಗಿಸುತ್ತಿದ್ದೇನೆ. ಈಗ ಕರಗಿಸಿದಾಗ ಇದು ಗಟ್ಟಿಯಾದ ರಾಳವನ್ನು ಗಮನಿಸಬಹುದು. ಈ ರಾಳವನ್ನು ಮರದ ಹಲಗೆಗಳನ್ನು ಜೋಡಿಸಲು ಬಳಸಬಹುದು. ನೋಡಿ ಸ್ನೇಹಿತರೆ, ನೀವು ಗಮನಿಸಬಹುದು, ಇದು ಇದು ಪ್ರಬಲವಾದ ಗುಣವನ್ನು ಹೊಂದಿದೆ. ಹಲಗೆಗಳನ್ನು ಜೋಡಿಸಿದ್ದೇನೆ. ಲಕೋಟೆ ಕಾಗದಗಳನ್ನು ಮೊಹರು ಮಾಡಲು ನಾನು ಈ ಗಮ್ಮನ್ನು ಬಳಸುತ್ತಿದ್ದೇನೆ.
ನೋಡಿ ಸ್ನೇಹಿತರೆ, ನೀವು ನೋಡಬಹುದು, ಹೀಗೆ ಥರ್ಮೋಕೋಲ್ನಿಂದ ರಾಳವನ್ನು ತಯಾರಿಸಿ ಪರಿಸರ ಮಾಲಿನ್ಯವಾಗದಂತೆ ಮರುಬಳಕೆ ಮಾಡಬಹುದು.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನ್ಯೂಸ್ ನೈಂಟಿ ಕನ್ನಡ ವಾಹಿನಿ, ಸಮಾಜದ ಉತ್ತಮ ಬೆಳವಣಿಗೆಗಾಗಿ.